ಶತಮಾನಂ ಪುರುಷತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಸಮಸ್ತ ಸನ್ಮಂಗಳಾನಿ ಭವಂತು, ಆಯುಷ್ಯಾಭಿವೃದ್ಧಿರಸ್ತು. ಹೋಗೋಣ, ಜೊತೆಲಿ ಕುತ್ಕೊಳ್ಳೋಣ ಸಾಕು, ಅವ್ರ ಜೊತೆಲಿದ್ರೆ ಸಾಕು ನಾವು.
ಒಂದ್ ಫೋಟೋ ಹಿಡೀರಿ.
ಇರು ಮನೆ ಕಡೆ ಇರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ನಮ್ಮ ದೊಡ್ಡಬಳ್ಳಾಪುರದ ಹೆಮ್ಮೆ ಮದುರೆ ಹೋಬಳಿಯ ಸಿಂಪಾಡಿಪುರದ ವೀಣಾ ತಯಾರಕರಾದಂಥ ಪೆನ್ನ ಓಬಳೆಯರವರ ಮನೆಗೆ ಬಂದು ಇವತ್ತು ವಿಶೇಷ ಏನು ಅಂತಂದ್ರೆ, ರಾಜ್ಯ ಸರ್ಕಾರ ಇವರಿಗೆ ಕರ್ನಾಟಕ ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಿದೆ. ನಮಗೆ ಮತ್ತು ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿಗೆ ತುಂಬಾ ಹರ್ಷದಾಯಕ ಮತ್ತು ತುಂಬಾ ಹೆಮ್ಮೆ ಅಂತ ಹೇಳಿ ನಾವು ಕೂಡ. ವಯಸ್ಸು ಈಗ ಸುಮಾರು ನೂರ ಐದಕ್ಕೂ ಇನ್ನೂ ಹೆಚ್ಚು. ಆದ್ರೆ ಇದು ಈ ರಾಜ್ಯೋತ್ಸವ ಪ್ರಶಸ್ತಿ ಈಗಾಗಲೇ ಬರಬೇಕಾಗಿತ್ತು ಇವರಿಗೆ, ಆದ್ರೆ ಇದು ತುಂಬಾ ತಡ. ಆದ್ರೂ ಕೂಡ ಇವರಿಗೆ ಬಂದಿರತಕ್ಕಂತ ಈ ಪ್ರಶಸ್ತಿಗೆ ನಾವು ಕೂಡ ಹರ್ಷವನ್ನ ವ್ಯಕ್ತಪಡಿಸ್ತಾ ಅವರ ಜೊತೆಯಲ್ಲಿ ನಾವು ಕೂಡ ಒಂದೆರಡು ನಿಮಿಷಗಳ ಕಾಲ ಕಳೆದು ಅವರ ಚರಿತ್ರೆಯನ್ನ ನಾವು ಕೂಡ ತುಂಬಾ ಖುಷಿಯಾಯಿತು, ನಮಗೂ ಕೂಡ ಅವರ ಚರಿತ್ರೆ ಗೊತ್ತಾಗಿ. ಹಾಗಾಗಿ ಇವತ್ತು ನಾನು ಶ್ರೀರಾಮ ಸೇನೆಯ ಕರ್ನಾಟಕ ರಾಜ್ಯ ಧರ್ಮ ಪ್ರಚಾರಕ್ಕಾಗಿ ನಮ್ಮ ದೊಡ್ಡಬಳ್ಳಾಪುರ ಪುತ್ರನಾದ ಶ್ರೀ ಪೆನ್ನ ಓಬಳೆಯರವರ ಮನೆಗೆ ಬಂದು ಇವತ್ತು ಅವರ ಆಶೀರ್ವಾದವನ್ನು ಕೂಡ ಪಡ್ಕೊಂಡಿದ್ದಕ್ಕೆ ತುಂಬಾ ಹೆಮ್ಮೆ ಪಡ್ತೇನೆ.
ಎಲ್ಲ ಒಬ್ಬಳೆ
ಮತ್ತು ಇವತ್ತು ಕನ್ನಡ ಸೇನೆಯ ವತಿಯಿಂದ ನಮ್ಮ ಸುರೇಶ್ ರವರು ಕೂಡ ಇವತ್ತು ವಿಶೇಷವಾಗಿ ನಮ್ಮ ಜೊತೆಯಲ್ಲಿ ಬಂದು ಇವತ್ತು ಪೆನ್ನೋಬಳೆಯವರಿಗೆ ನಮ್ಮ ಕೈಲಾದಂತ ಒಂದು ಸತ್ಕಾರವನ್ನ ನಾವು ಅವರಿಗೆ ಅರ್ಪಣೆ ಮಾಡಿದ್ವಿ.
ನಮ್ಮ ಬೈಲರ್ ಅವರಿಂದ ಅವರಲ್ಲಿ
ವಿಶೇಷ ಅವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ದೊರಕಿರುವಂತದ್ದು ನಮಗೆಲ್ಲರಿಗೂ ಕೂಡ ಹೆಮ್ಮೆ, ನಮ್ಮ ದೊಡ್ಡಬಳ್ಳಾಪುರಕ್ಕೆ ಹೆಮ್ಮೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಜರುಗ್ತದೆ. ಮನೆ ಕಣಕ್ಕೆ
ಜೈ ಶ್ರೀರಾಮ್, ಜೈ ಕರ್ನಾಟಕ ಮಾತೆ.
ನಾನೊಂದು ಒಂದು ಎರಡು ನಿಮಿಷ ನಾನು ಮಾತಾಡ್ತೀನಿ.
ಮಾತಾಡ್ಬಿಡಿ.
ಹಾಂ, ಇಲ್ಲ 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 ಬಿಡು, ಆಯ್ತು ಆಯ್ತು, ಇಲ್ಲ
ತಾತ ಮುಂದಕ್ಕೆ ಹೋಗ್ಬೇಡ ಇರ್ತತ.
ಇರ್ಲಿ ಇರ್ಲಿ, ಮಲ್ಕೊಳ್ಳಿ ಬಿಡಿ.
ಮನೆ ಕಣಕ್ಕೆ
ಮಾತಾಡೋಣ.
ಹಾ,
ನಮ್ಮ ಕರ್ನಾಟಕ ಸೇನೆ ಸುರೇಶ್ ಸಿಂಗಂ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕಾರ್ಮಿಕ ಘಟಕ ಅಧ್ಯಕ್ಷರು.
ದಾರಿ ಬಿಡು.
ಇವತ್ತಿನ
ಕುಂತ್ಕೊಳಕ್ಕಾಗಲ್ಲ.
ಇಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ.
ಸಂತೋಷದ ವಿಷಯ ಅಂದರೆ ಏನಿದ್ದಾರೆ ನಮ್ಮ ಹಿರಿಯರು, ನಮ್ಮ ಒಂದು ದೊಡ್ಡಬಳ್ಳಾಪುರ ಕೀರ್ತಿ ಅಂತ ಹೇಳ್ಬೋದು.
ಆ ಗಾಡಿ ಕುಂತು ಶಿವಮ್ಮ, ಗಾಡಿಗೆ.
ಈ ಒಂದು
ಗೋಡೆ
ಕುಂತ್ಕೊಳಲ್ಲ.
ಕಾರ್ಯಕ್ರಮ ಆಗ್ಬೋದು, ಈ ಥರ ಎಲ್ಲ ಗುರುತು ಗುರುತು ಗುರುತಿಸಿ ನಮ್ಮ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ.
ಗಾಡಿ ಜರಿಕೊಂಬಂದ.
ಈ ಥರ ಇವರಿಗೆ ಮೊದಲು ಆದ್ಯತೆ ನೀಡಬೇಕು. ಪ್ಲಸ್ ಈ ಒಂದು ಗಣರಾಜ್ಯೋತ್ಸವ ಒಂದು ಕನ್ನಡ ಒಂದು ಪರಿಷ್ಕಾರ ಸಿಕ್ಕಿರೋದು ಇವರಿಗೆ ನಮ್ಮ ಎಲ್ಲ ಅದೃಷ್ಟ ಅಂದ್ಕೊಂಡು ಒಂದು ಹೇಳಕ್ಕೆ ಇಷ್ಟಪಡ್ತೀವಿ.
ತೆಗಿ ಟೋಪಿ. ನಿಧಾನಕ್ಕೆ ಮಲಗಿಸಿ, ನಿಧಾನ ನಿಧಾನ.
ವಯಸ್ಸಾಗಿರೋರು ನೂರ ಐದು ವರ್ಷ, ನಾವು ಇಷ್ಟು ವರ್ಷ ಇರ್ತೀವೋ ಇಲ್ವೋ ಗೊತ್ತಿಲ್ಲ.
ಒಂದು ಫೋಟೋ ತೆಗೆದ್ಬಿಡಿ ಅದ್ರ ಜೊತೆಲ್ಲ ಹಂಗೆ.
ಇವರು ಇನ್ನು
ಅಜ್ಜ, ನಿಮ್ಮ ಹೆಸರೇನು?
ನನ್ನ ಹೆಸರು ಬೈಲಪ್ಪ.
ಈಗ
ಹಾಂ
ಪೆರಂ ಪೆನ್ನ ಓಬಳಯ್ಯ ಅವ್ರಿಗೆ ಕರ್ನಾಟಕ ರಾಜ್ಯ ಪ್ರಶಸ್ತಿ ಸಿಕ್ಕಿದೆ, ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ಹಾಂ ನಮಗೆ ಸಂತೋಷ, ನಮಗೆ ಸಂತೋಷ.
ಹಾಂ,
ಆಯಪ್ಪನೇ ನಮ್ಮೂರಿಗೆ ವೀಣೆ ಕೆಲಸ ತಂದು ಬಿತ್ತಿದನು. ಆಯಪ್ಪನೇ ನಾ ಕೆಲಸ ಮಾಡಿ ಇವ್ರಿಗೆಲ್ಲ ಕಲಿಸಿದನು. ಅನ್ನ ಕೊಟ್ಟು ಮನುಷ್ಯ ಅವನು.
ನಿಮಗೆ ಎಷ್ಟು ವರ್ಷದಿಂದ ಇಲ್ಲಿ ಒಂದು ಕಲೆಗೆ ನೀವು ಮಾಡ್ತಾ ಇದ್ದೀರಾ?
ಹಾಂ ಹಾಂ
ಈ ಒಂದು ಕಸುಬನ್ನ ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಾ?
ಇದು ಒಂದು ನಲ್ವತ್ತು ವರ್ಷದಿಂದಲೂ ಮಾಡ್ತಾವ್ರೆ.
ಹಾ,
ಆಯಪ್ಪ ಬೆಂಗಳೂರಾಗಿದ್ದ ಕೆಲಸ ಮಾಡ್ಕೊಂಡು ಅಲ್ಲಿಂದ ಬಂದಾಗಿಂದ ನಲ್ವತ್ತು ಐವತ್ತು ವರ್ಷದಿಂದ ಐವತ್ತು ವರ್ಷದಿಂದ ಆಯಪ್ಪ ಇಲ್ಲಿ ಕೆಲಸ ಕಲಿಸಿ ಇವ್ರಿಗೆಲ್ಲ ಇದು ಮಾಡಿ ಅನ್ನದ ಮಾರ್ಗ ಮಾಡ್ಯವನೆ.
ಈ ಊರಲ್ಲಿ ಅವ್ರೊಬ್ರೇನೋ ಬೆಂಗಳೂರಿಗೆ ಹೋಗಿ ಕಲ್ತ್ಕೊಂಬಂದಿದ್ದು, ಅವ್ರ ಜೊತೆಲಿ ಯಾರಾದರೂ ಇದ್ರಾ?
ಇಲ್ಲ ಇಲ್ಲ, ಅವನೊಬ್ಬನೇ ಅವನೊಬ್ಬನೇ ಹೋಗಿ ಕಲ್ತ್ಕೊಂಬಂದಿದ್ದು.
ಮತ್ತು ಊರಲ್ಲಿ ಏನೋ ಅವರು ಅವ್ರ ಜೊತೆಲಿ ನಾಲ್ಕೈದು ಜನ ಇದ್ರು ಅಂತೇಳಿ ಒಂದು ಮಾಹಿತಿ ಸಿಕ್ತು, ಸತ್ಯನಾ ಸುಳ್ಳ?
ಏ ಇಲ್ಲ ಸರ್, ಫಸ್ಟ್ ಅವನು ಹೋಗಿದ್ದು, ಇವನು ಕರ್ಕೊಂಡು ಹೋಗಿದ್ದು ಕೆಲಸಕ್ಕೆ.
ಹಾಂ, ಫಸ್ಟ್ ಅವ್ರು ಹೋಗಾದ್ಮೇಲೆ ನೆಕ್ಸ್ಟು ಕಲ್ತಾದ್ಮೇಲೆ ಮತ್ತೆ ಕರ್ಕೊಂಡೋಗಿರೋದು.
ಅವ ಅವನು ಕಲ್ತಾದ್ಮೇಲೆ ಅವನು ಒಂದು ಐದಾರು ವರ್ಷ ಅಲ್ಲಿದ್ನಲ್ಲ, ಅವಾಗ ಕಲ್ತಾದ್ಮೇಲೆ ಇನ್ನೂ ಒಂದಿಬ್ಬರು ಮೂವರು ಕ ಸುಮಾರು ಕ ಬರಂಗೆ ಮಾಡ್ಕೊಂಡು ತಾಮೊಂದು ಇಲ್ಲಿ ಕೆಲಸ ಕಲ್ತಿದ್ದು.
ಹಾಂ,
ಹ್ಞೂ
ಇವರು ಅವ್ರಿಗೆ ಏನಾಗಬೇಕು?
ಯಾಕಂದರೆ ನೀವು ಈ ಗ್ರಾಮದ ಅವ್ರಿಗೆ ಏನಾಗಬೇಕಾಗತ್ತೆ?
ನಾವು ಗೌಡ್ಗಳು, ಅವರು
ಹಾಂ,
ಪೆನ್ನ ಓಬಳಯ್ಯ ಅವರಿಗೆ ಏನಾಗಬೇಕು?
ನಾಯಕರು, ನಾಯಕರವರು, ನಾವು ಒಂದೇ ಊರಿನವರು.
ಪರವಾಗಿಲ್ಲ. ಹಾಂ
ಸ್ನೇಹಿತರು.
ಆಯಪ್ಪ ಪಾಪ ಸ್ನೇಹಿತರು.
ಹಾಂ,
ಆಯಪ್ಪ ಭಾರಿ ಕಷ್ಟಪಟ್ಟು ಕೆಲಸ ಕಲಿತು ನಮ್ಮೂರಿಗೆ ಅನ್ನದಾನ ಮಾಡ್ಯವನು.
ಓಕೆ, ತುಂಬ ಧನ್ಯವಾದಗಳು ಸ್ವಾಮಿಗಳೇ. ನೀವು ಯಾಕಂದರೆ ತಮ್ಮ ಹೆಸರೇನು?
ತಮ್ಮ ಹೆಸರು?
ಬೈಲಪ್ಪ.
ಬೈಲಪ್ಪ ಅಂತ.
ಹ್ಞೂ.
ಧನ್ಯವಾದಗಳು, ಧನ್ಯವಾದಗಳು.
ಅದು.